Hello everyone, welcome back to Kavya Ramprasad YouTube channel. ನಾನಿವತ್ತು ನಿಮಗೆ ಮನೆಯಲ್ಲೇ ಹೇರ್ ಆಯಿಲ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಅದು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನು ಎಂಟರಿಂದ ಹತ್ತು ದಾಸವಾಳದ ಎಲೆನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಮೂರು ಥರ ದಾಸವಾಳ ಹೂವು ತೊಗೊಂಡಿದ್ದೀನಿ. ನಿಮಗೆ ಒಂದೇ ಥರ ಕಲರ್ ಸಿಕ್ಕಿದ್ರೆ ಒಂದೇ ಥರ ತೊಗೋಬೋದು. ನಾನು ಇಲ್ಲಿ ಮೂರು ಕಲರ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನಾಲ್ಕು ಟೇಬಲ್ ಸ್ಪೂನಷ್ಟು ನಾನು ಮೆಂತ್ಯ ತೊಗೊಂಡಿದ್ದೀನಿ. ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಮತ್ತು ಅಲೋವೆರಾನ ನಾನು ನೀಟಾಗಿ ವಾಶ್ ಮಾಡಿ ಅದನ್ನು ನೀಟಾಗಿ ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡಿದ್ದೀನಿ. ನಾನು ಎಲ್ಲೂ ಕೂಡ ಸಿಪ್ಪೆನ ತೆಗೆದಿಲ್ಲ, ಜೆಲ್ ಮಾತ್ರ ತೊಗೊಂಡಿಲ್ಲ. ಪೂರ್ತಿ ಅದನ್ನು ಹೀಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಒಂದು ಬಟ್ಲಷ್ಟು ಪ್ಯೂರ್ ಕೋಕೋನಟ್ ಆಯಿಲ್ ತೊಗೊಂಡಿದ್ದೀನಿ. ಅಂದರೆ ಇದು ಗಾಣಗದ ಕೊಬ್ಬರಿ ಎಣ್ಣೆ, ಇಲ್ಲ ಅಂದರೆ ನೀವು ಪ್ಯಾರಾಚೂಟ್ ಆಯಿಲ್ ಬಳಸ್ಬೋದು. ಮತ್ತು ಇದು ಗಾಣಗದ್ದು ಒಂದು ಬಟ್ಲು ಕೈ ಎಣ್ಣೆ ತೊಗೊಂಡಿದ್ದೀನಿ. ಇದನ್ನು ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಸ್ಟವ್ ಆನ್ ಮಾಡಿ ದಪ್ಪ ತಳದ ಪಾತ್ರೆ ಇಡಬೇಕು. ಯಾಕಂದರೆ ನಲ್ವತ್ತು ನಿಮಿಷ ಇದು ಎಣ್ಣೆ ಕಾಯಕ್ಕಿಡಬೇಕು. ಈಗ ಫಸ್ಟು ನಾನು ಒಂದು ಬೌಲು ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಹಾಕಿದ ತಕ್ಷಣ ಉರಿನ ಸ್ವಲ್ಪ ಜೋರು ಮಾಡಬೇಕು. ಯಾಕಂದರೆ ಕೊಬ್ಬರಿ ಎಣ್ಣೆ ಸ್ವಲ್ಪ ಕಾಯಬೇಕು. ಕಾದ ತಕ್ಷಣ ಉರಿನ ಕಡಿಮೆ ಮಾಡಬೇಕು, ಲೋ ಫ್ಲೇಮಲ್ಲಿ ಇಡಬೇಕು. ಈಗ ನೋಡಿ ಕೊಬ್ಬರಿ ಎಣ್ಣೆ ಕಾದಿದೆ, ಲೋ ಫ್ಲೇಮಲ್ಲಿ ಇಡಬೇಕು. ಯಾಕಂದರೆ ನಲ್ವತ್ತು ನಿಮಿಷ ಈ ಆಯಿಲ್ನ ಮಾಡಬೇಕು. ಇವಾಗ ಆಯಿಲು ಕಾದಿದೆ. ನಾನಿಲ್ಲಿ ಮೆಂತ್ಯ ಕಾಳನ್ನ ಹಾಕ್ತಾ ಇದ್ದೀನಿ. ನಾನು ಮೆಂತ್ಯ ಕಾಳನ್ನ ನಾಲ್ಕು ಟೀ ಸ್ಪೂನ್ ತೊಗೊಂಡಿದ್ದೆ. ಈಗ ನಾನು ಮೆಂತ್ಯ ಕಾಳನ್ನ ಹಾಕ್ತಾ ಇದ್ದೀನಿ. ಮೆಂತ್ಯ ಕಾಳನ್ನ ಏನಕ್ಕೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ತಲೆಯಲ್ಲಿ ಡ್ಯಾಂಡ್ರಫ್ ಇರೋದಿಲ್ಲ, ಅದಕ್ಕೋಸ್ಕರ ಇಲ್ಲಿ ಮೆಂತ್ಯ ಕಾಳನ್ನ ಬಳಸಿರೋವಂಥದ್ದು. ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡಬೇಕು. ಈಗ ನಾನು ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಎಲ್ಲ ಪದಾರ್ಥಗಳನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಎಲ್ಲನೂ ಮಿಕ್ಸ್ ಮಾಡಬೇಕು. ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಏನು ಯೂಸ್ ಅಂತಂದರೆ ಹೇರು ಬ್ಲ್ಯಾಕ್ ಆಗುತ್ತೆ ಮತ್ತು ಹೇರು ಉದುರೋದು ಕಡಿಮೆ ಆಗುತ್ತೆ. ಅದರಿಂದ ಇಲ್ಲಿ ನಾನು ಕರ್ಬೇವಿನ ಸೊಪ್ಪನ್ನು ಬಳಸ್ತಾ ಇದ್ದೀನಿ. ಅದಾದಮೇಲೆ ನಾನು ಎಂಟರಿಂದ ಹತ್ತು ದಾಸವಾಳದ ಎಲೆ ತಗೊಂಡಿದ್ದೆ. ಅದನ್ನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ದಾಸವಾಳ ಎಲೆನ ಹಾಕ್ತಾ ಇದ್ದೀನಿ. ದಾಸವಾಳ ಎಲೆ ಹಾಕೋದ್ರಿಂದ ಏನು ಉಪಯೋಗ ಅಂತ ಹೇಳಿದ್ರೆ ಹೇರು ಶೈನಿಂಗ್ ಆಗುತ್ತೆ ಮತ್ತು ಸಿಲ್ಕಿ ಆಗುತ್ತೆ. ಶೈನಿಂಗ್ ಮತ್ತು ಸಿಲ್ಕಿಯಾಗಿ ಹೇರು ಬರುತ್ತೆ. ಅದಕ್ಕೋಸ್ಕರ ದಾಸವಾಳ ಎಲೆ ಮತ್ತು ಹೂವು ಎರಡರಲ್ಲೂ ಕೂಡ ಕಂಡೀಷನ್ ಹೇರ್ ಕಂಡೀಷನರ್ ಆಗಿ ಅದು ವರ್ಕ್ ಮಾಡೋದ್ರಿಂದ ನಾನು ಅದೆರಡನ್ನೂ ಕೂಡ ಇಲ್ಲಿ ಬಳಸ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಎಲ್ಲ ಪದಾರ್ಥಗಳನ್ನು ಕೈಯಾಡಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಈ ಆಯಿಲ್ನ ಮಾಡ್ಕೋಬೇಕು. ಈಗ ನಾನು ಮೂರು ಥರ ತಗೊಂಡಿದ್ದಂಥ ದಾಸವಾಳ ಹೂವನ್ನ ಹಾಕ್ತಾ ಇದ್ದೀನಿ. ನಾನು ಆಗಲೇ ಹೇಳಿದೆ, ಮೂರು ಥರ ಕಲರ್ ಸಿಗ್ಲಿಲ್ಲ ಅಂತಂದ್ರೆ ನೀವು ಒಂದೇ ಕಲರ್ ದಾಸವಾಳ ಎಲೆ ಹೂವನ ಹಾಕ್ಬೋದು. ದಾಸವಾಳ ಹೂವು ಎಂಟರಿಂದ ಹತ್ತು ಹೂವನ ಹಾಕಬೇಕು. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದು ಎಲ್ಲ ನಾವು ಹಾಕಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಕೂಡ ಬ್ರೌನ್ ಕಲರ್ಗೆ ಇದು ಸೆಟ್ ಆಗಬೇಕು. ಅಂದರೆ ಬ್ರೌನ್ ಕಲರ್ ಆಗೋವರೆಗೂ ಕೂಡ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ತಿರುಗಬೇಕು. ಈಗ ನೋಡಿ ಇದಾಗಿದೆ. ಈಗ ಅಲೋವೆರಾ ಜೆಲ್ಲು ಅಲೋವೆರಾ ಜೆಲ್ನ ಹಾಕ್ತಾ ಇದ್ದೀನಿ. ಅಲೋವೆರಾ ಜೆಲ್ನ ನಾನು ಹಾಗೆ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಜೆಲ್ನ ಬೇರೆ ಮಾಡ್ಕೊಂಡಿಲ್ಲ, ಸಿಪ್ಪೆ ಸಮೇತ ಕಟ್ ಮಾಡ್ಕೊಂಡಿದ್ದೀನಿ. ಈ ಅರೋ ಅಲೋವೆರಾ ಜೆಲ್ ಹಾಕೋದ್ರಿಂದ ಏನು ಯೂಸ್ಫುಲ್ ಅಂತಂದರೆ ಹೇರು ಲೆಂತಿಯಾಗಿ ಬೆಳೆಯುತ್ತೆ ಮತ್ತು ಹೇರು ಥಿಕ್ನೆಸ್ ಆಗಿರುತ್ತೆ. ಅದಕ್ಕೋಸ್ಕರ ಅಲೋವೆರಾ ಜೆಲ್ನ ಬಳಸ್ತಾ ಇರೋವಂಥದ್ದು. ನಾನಿಲ್ಲಿ ಹಾಕುವಂಥ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸು ಕೂಡ ಅದರದೇ ಆದಂತಹ ಗುಣಗಳನ್ನ ಗುಣಗಳನ್ನ ಹೊಂದಿರೋದ್ರಿಂದ ಇದು ಹೇರ್ಗೆ ತುಂಬ ಸೆಟ್ ಆಗೋ ಅಂಥ ಇಂಗ್ರೀಡಿಯೆಂಟ್ಸ್ಗಳು ನಾನಿಲ್ಲಿ ಬಳಸ್ತಾ ಇರೋದು. ಹೇರು ಲೆಂತಿಯಾಗಿ ಮತ್ತು ತುಂಬ ದಟ್ಟವಾಗಿ ಬೆಳೆಯೋದಕ್ಕೆ ಅಲೋವೆರಾ ಜೆಲ್ಲು ಕೆಲಸ ಮಾಡುತ್ತೆ, ಅಲೋವೆರಾ ಜೆಲ್ಲು ಯೂಸ್ ಆಗುತ್ತೆ. ಈಗ ನೋಡಿ ಈ ಥರ ನಿಧಾನಕ್ಕೆ ಇದನ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ನಿಧಾನಕ್ಕೆ ಇದನ್ನ ತಿರುವಾಕ್ಬೇಕು. ಇದನ್ನ ಇದೇ ರೀತಿ ಕೈಯಾಡ್ತಾನೆ ತಿರಿತಾನೆ ಇರಬೇಕು. ಇದು ಆಯಿಲ್ ಏನ ಇದು ಹೋಮ್ ಮೇಡ್ ಆಯಿಲ್ ಏನಂತಂದ್ರೆ, ಹೋಮ್ ಮೇಡ್ ರೆಸಿಪಿಗಳೆಲ್ಲ ಏನು ಅಂದ್ರೆ ಮಿನಿಮಮ್ ಅಂದ್ರೆ ಸಿಕ್ಸ್ ಮಂತ್ಸ್ ನಾವು ಇದನ್ನ ಟ್ರೈ ಮಾಡಲೇಬೇಕು. ಒಂದ್ ವಾರ ಹಾಕೋದು, ಒಂದ್ ಹದಿನೈದು ದಿನ ಹಾಕೋದು, ಒಂದ್ ಮಂತ್ ಹಾಕೋದು, ನಮಗೆ ರಿಸಲ್ಟ್ ಬರ್ಲಿಲ್ಲ ಅನ್ನೋದು, ಆ ಥರ ಎಲ್ಲ ಹೋಮ್ ಮೇಡ್ ರೆಸಿಪಿಗಳು ಬೇಗ ಕ್ಲಿಕ್ ಆಗಲ್ಲ. ಬಟ್ ಏನು ಅಂತಂದ್ರೆ ಹೋಮ್ ಮೇಡ್ ರೆಸಿಪಿಗಳು ನಿಧಾನಕ್ಕೆ ಕ್ಲಿಕ್ ಆದ್ರೂ ಕೂಡ ಅದು ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಇಲ್ಲಿ ನಾನು ಬೆಟ್ಟದ ನೆಲ್ಲಿಕಾಯಿನ ಕಟ್ ಮಾಡಿ ಒಣಗಿಸಿಟ್ಕೊಂಡಿದ್ದೀನಿ, ಅದನ್ನ ಇದಕ್ಕೆ ಹಾಕ್ತಾ ಇದ್ದೀನಿ. ನೀವು ಒಣಗಿಸಿಟ್ಕೊಂಡಿಲ್ಲ ಅಂತಂದ್ರೆ ಹಸಿ ಬೆಟ್ಟದ ನೆಲ್ಲಿಕಾಯಿನೇ ಒಂದನ್ನ ಸಣ್ಣದಾಗಿ ಹೆಚ್ಚಿ ಹಾಕ್ಬೋದು. ಬೆಟ್ಟದ ನೆಲ್ಲಿಕಾಯಿ ಏನಕ್ಕೆ ಹಾಕ್ತಾ ಇದ್ದೀನಿ ಅಂದ್ರೆ ಹೇರು ತುಂಬಾ ಬ್ಲ್ಯಾಕ್ ಆಗಿ ಹೇರು ಬ್ಲ್ಯಾಕ್ ಆಗುತ್ತೆ ಮತ್ತೆ ಹೇರು ದಟ್ಟವಾಗಿ ಬೆಳೆಯುತ್ತೆ ಅನ್ನೋದಕ್ಕೋಸ್ಕರ ಬೆಟ್ಟದ ನೆಲ್ಲಿಕಾಯಿನ ನಾನು ಯೂಸ್ ಮಾಡ್ತಾ ಇರೋಂಥದ್ದು. ಯಾಕೆ ಕೊನೆಯಲ್ಲಿ ಬೆಟ್ಟದ ನೆಲ್ಲಿಕಾಯಿ ಹಾಕ್ತಾ ಇದ್ದೀನಿ ಅಂದ್ರೆ ಮುಂಚೆನೆ ಹಾಕ್ಬಿಟ್ರೆ ಆಯಿಲು ಬ್ಲ್ಯಾಕ್ ಆಗ್ಬಿಡುತ್ತೆ. ಸೊ ಅದಕ್ಕೆ ಇದು ಆಯಿಲು ಒಂದ್ ಸೆವೆಂಟಿ ಪರ್ಸೆಂಟ್ ಆಯ್ತಿದ್ದಾಗ ಬೆಟ್ಟದ ನೆಲ್ಲಿಕಾಯಿ ಹಾಕ್ಬೇಕು. ಈಗ ನೋಡಿ ಇದು ಬ್ರೌನ್ ಆಗ್ತಾ ಇದೆ, ಬ್ರೌನ್ ಕಲರ್ಗೆ ಬರ್ತಾ ಇದೆ. ನಿಮಗೆ ನೋಡ್ತಿದ್ದಾಗಲೇ ಗೊತ್ತಾಗುತ್ತೆ ಇಂಗ್ರೀಡಿಯೆಂಟ್ಸ್ಗಳೆಲ್ಲ ಹೇಗೆ ಹೊಂದ್ಕೊಂಡ್ ಎಣ್ಣೆಗೆ ಹೊಂದ್ಕೋತಿದೆ ಅಂತ. ಈಗ ಕೊನೆಯಲ್ಲಿ ನಾನು ಒಂದು ಸಣ್ಣದಾಗಿ ಹೆಚ್ಕೊಂಡಿದಂಥ ಈರುಳ್ಳಿನ ಹಾಕ್ತಾ ಇದ್ದೀನಿ. ಯಾಕಂದರೆ ಮೊದಲಿಗೆ ಈರುಳ್ಳಿ ಹಾಕ್ಬಿಟ್ರೆ ಆಯಿಲು ಸ್ಮೆಲ್ ಆಗಿಬಿಡುತ್ತೆ. ಈರುಳ್ಳಿ ಹಾಕೋದು ಏನು ವಿಶೇಷ ಅಂದರೆ, ನೀವು ಈರುಳ್ಳಿ ರಸನ ಸ್ಕಾಲ್ಪ್ಗೆಲ್ಲ ಹಾಕೋದನ್ನು ನೀವು ಕೇಳಿರ್ತೀರ. ಅದೇ ರೀತಿ ಈ ಎಣ್ಣೆಗೆ ನಾವು ಈರುಳ್ಳಿನ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಅದು ತುಂಬ ಹೆಲ್ದಿಯಾಗಿ ಸ್ಕಾಲ್ಪು ನಮಗೆ ಹೆಲ್ದಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ಕೊನೆಯಲ್ಲಿ ನಾನು ಈರುಳ್ಳಿನ ಹಾಕ್ತಾ ಇದ್ದೀನಿ. ಈರುಳ್ಳಿ ಬ್ರೌನ್ ಬಣ್ಣ ಬರೋವರೆಗೂ ನೀಟಾಗಿ ಇದನ್ನು ಇದೇ ರೀತಿ ಆಯಿಲ್ನ ಕುಕ್ ಮಾಡಬೇಕು.
ನೋಡಿ, ಈಗ ಆಯಿಲು ನೀಟಾಗಿ ಆಗಿದೆ, ಎಲ್ಲ ಕೂಡ ಬ್ರೌನ್ ಕಲರ್ಗೆ ಬಂದಿದೆ. ಈಗ ಸ್ಟವ್ನ ನಾನು ಆಫ್ ಮಾಡ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿ ಹತ್ತು ನಿಮಿಷ ಆದಮೇಲೆ ಆಯಿಲ್ನ ನಾವು ಫಿಲ್ಟರ್ ಮಾಡ್ಕೋಬೇಕು. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಹತ್ತು ನಿಮಿಷ ಹಾಗೆ ಬಿಡಬೇಕು. ಇದು ತಣ್ಣಗಾದ್ಮೇಲೆ ಫಿಲ್ಟರ್ ಮಾಡ್ಕೋಬೇಕು. ಈಗ ನೋಡಿ, ಆಯಿಲು ತಣ್ಣಗಾಗಿದೆ. ಈಗ ನಾನು ಆಯಿಲ್ನ ಫಿಲ್ಟರ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಆಯಿಲ್ ಕಲರು ಯಾವ ರೀತಿ ಚೇಂಜ್ ಆಗಿದೆ ಅಂತ ನೋಡ್ತಿದ್ದಾಗಲೇ ಗೊತ್ತಾಗ್ಬಿಡುತ್ತೆ ಆಯಿಲು ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ಅಂತ ನಮಗೆ. ಮತ್ತು ಆಯಿಲ್ ಒಂದನ್ನೇ ಯೂಸ್ ಮಾಡೋದ್ರಿಂದ ಹೇರು ತುಂಬ ಲೆಂತಿಯಾಗಿ ಬೆಳೆಯೋದಿಲ್ಲ. ಅದಕ್ಕೆ ಕೆಲವೊಂದು ನಾವು ನಮ್ಮ ಫುಡ್ ಸ್ಟೈಲ್ಗಳನ್ನು ಕೂಡ ಚೇಂಜ್ ಮಾಡ್ಕೋಬೇಕು. ಈಗ ನೋಡಿ, ಈ ಆಯಿಲು ತಣ್ಣಗಾದ್ಮೇಲೆ ಒಂದು ಬಟ್ಲು ಕೈ ಎಣ್ಣೆನ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ನಮ್ಮ ಫುಡ್ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು ಅಂದರೆ ಅದೇನು ತುಂಬ ಏನು ದೊಡ್ಡದಲ್ಲ. ಏನಂದರೆ ನಾವು ದಿನಕ್ಕೆ ಮೂರುವರೆ ಲೀಟ್ರು ನೀರು ಕುಡಿಬೇಕು, ಮತ್ತು ಸ್ಪೈಸಿ ಫುಡ್ನ ಸ್ವಲ್ಪ ಕಡಿಮೆ ಮಾಡಬೇಕು, ಟೆನ್ಷನ್ ಫ್ರೀ ಲೈಫ್ ಲೀಡ್ ಮಾಡಬೇಕು. ನಾವು ದೇಹನ ಎಷ್ಟು ತಂಪಾಗಿ ಇಟ್ಕೊಂಡಿರ್ತೀವೋ ಅಷ್ಟೇ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಇದು ತಣ್ಣಗಾಗಿದೆ. ಇವಾಗ ನಾನು ಕೈ ಎಣ್ಣೆನ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಇದನ್ನು ನೀಟಾಗಿ ಇದಕ್ಕೆ ಈಗ ನೋಡಿ, ಇದು ತಣ್ಣಗಾಗಿದೆ, ಕೈ ಎಣ್ಣೆ ಹಾಕ್ತಾ ಇದ್ದೀನಿ. ಕೈ ಎಣ್ಣೆ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆದಷ್ಟು ನಾವು ಸ್ಪೈಸಿ ಐಟಮ್ಸ್ನೆಲ್ಲ ಕಡಿಮೆ ಮಾಡೋದ್ರಿಂದ ಮತ್ತು ದಿನಕ್ಕೆ ಮೂರುವರೆ ಲೀಟ್ರ್ ನೀರು ಕುಡಿಯೋದ್ರಿಂದ ಹೇರು ಗ್ರೋತ್ ಆಗುತ್ತೆ. ಮತ್ತು ನೋಡಿ, ಈ ಆಯಿಲ್ನ ಒಂದು ಗಾಜಿನ ಡಬ್ಬಿ, ಒಂದು ಗಾಜಿನ ಬಾಟ್ಲಿಗೆ ಹಾಕೋಬೇಕು. ಯಾಕಂತಂದರೆ ನಾವು ಪ್ಲಾಸ್ಟಿಕ್ನ ಬಳಸೋದ್ರಿಂದ ಅದು ಸ್ಮೆಲ್ ಬರ್ಬೋದು. ಗಾಜಿನ ಬಾಟ್ಲಲ್ಲಿ ಈ ಥರ ನೀಟಾಗಿ ಮುಚ್ಚಳ ಇರುವಂಥ ಗಾಜಿನ ಬಾಟ್ಲಲ್ಲಿ ಹಾಕಿಡೋದ್ರಿಂದ ಆಯಿಲು ಬೇಗ ಕೆಡಲ್ಲ. ಮಿನಿಮಮ್ ಅಂದರೂ ಒಂದು ಫೋರ್ ಮಂತ್ಸ್ ಇದನ್ನ ಯೂಸ್ ಮಾಡ್ಬೋದು. ಆಯಿಲ್ನ ನೀವು ನೈಟ್ ಅಪ್ಲೈ ಮಾಡಿ ಡೇ ನೀಟಾಗಿ ನೀವು ಯಾವ ಶಾಂಪು ಸೀಗೆ ಕಾಯಿ ಅದರಲ್ಲಿ ಯೂಸ್ ಮಾಡ್ತೀರಾ ಅದರಲ್ಲಿ ಆಯಿಲ್ನ ನೀವು ಹೇರ್ನ ವಾಶ್ ಮಾಡ್ಕೋಬೋದು. ವಾರದಲ್ಲಿ ಮೂರು ದಿನ ಆಯಿಲ್ ಯೂಸ್ ಮಾಡೋದ್ರಿಂದ ಹೇರು ತುಂಬ ಲೆಂತಿಯಾಗಿ, ಸ್ಟ್ರಾಂಗ್, ತಿಕ್ಕಾಗಿ ಮತ್ತು ಹೇರ್ ಫಾಲ್ ಕಡಿಮೆ ಆಗುತ್ತೆ, ತಿಕ್ಕಾಗಿ ಬೆಳೆಯುತ್ತೆ ಮತ್ತು ಹೇರ್ ಫಾಲ್ ಕಡಿಮೆ ಆಗುತ್ತೆ. ಇದೇ ರೀತಿ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ.